H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ headlines. Prajwal Revanna pen drive video leak ಪ್ರಕರಣ ಅಧಿಕೃತವಾಗಿ ಜೆಡಿಎಸ್ನಿಂದ ಪ್ರಜ್ವಲ್ ರೇವಣ್ಣ ಅಮಾನತು. ಹುಬ್ಬಳ್ಳಿಯಲ್ಲಿ ಕೋರ್ ಕಮಿಟಿ ಸಭೆಯಲ್ಲಿ ನಿರ್ಧಾರ. ಮೇಲಾಧಿಕಾರಿಗಳ ಮಾತಿಗೆ ಬೆಲೆ ನೀಡದ ಪಿಎಸ್ಐ, ದೌರ್ಜನ್ಯಕ್ಕೆ ಗುರಿಯಾಗಿರುವ ನೊಂದ ಕುಟುಂಬ ನ್ಯಾಯ ಕೊಡಿಸುವಂತೆ ದಲಿತ ಸಂಘಟನೆಗಳ ಆಗ್ರಹ. ದುರುದ್ದೇಶದಿಂದ ಎಚ್ ಡಿ ರೇವಣ್ಣರನ್ನ ಎಫ್ಐಆರ್ನಲ್ಲಿ ಎ ಒನ್ ಆರೋಪಿ ಮಾಡಲಾಗಿದೆ, ಜೆಡಿಎಸ್ ಮುಖಂಡರ ಖಂಡನೆ. ಡಿಸಿ ಹೇಳಿಕೆ ವಿರುದ್ಧ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ಅಸಮಾಧಾನ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪದ ಹಿನ್ನೆಲೆ ಪ್ರಜ್ವಲ್ ರೇವಣ್ಣರನ್ನ ಜೆಡಿಎಸ್ನಿಂದ ಅಮಾನತು ಮಾಡಿ ಅಧಿಕೃತವಾಗಿ ಜೆಡಿಎಸ್ ರಾಜ್ಯ ಘಟಕ ಆದೇಶ ಹೊರಡಿಸಿದೆ. ಮಂಗಳವಾರ ಹುಬ್ಬಳ್ಳಿಯಲ್ಲಿ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಶಾಸಕ ಜಿಟಿ ದೇವೇಗೌಡ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಪಕ್ಷದಿಂದ ಅಮಾನತು ಮಾಡಲು ಒಮ್ಮತದ ತೀರ್ಮಾನ ಕೈಗೊಳ್ಳಲಾಗಿದೆ. ಜೆಡಿಎಸ್ ಕೋರ್ ಕಮಿಟಿ ಸಭೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಜೆಡಿಎಸ್ ಉಪಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಕೋರ್ ಕಮಿಟಿ ಸದಸ್ಯರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣರನ್ನ ಜೆಡಿಎಸ್ನಿಂದ ಉಚ್ಚಾಟನೆ ಮಾಡಲಾಗಿದೆ ಎಂದು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸೋಮವಾರ ಹೇಳಿಕೆ ನೀಡಿದ್ರು. ಇದೀಗ ಕೋರ್ ಕಮಿಟಿ ಸಭೆಯಲ್ಲಿ ಪ್ರಜ್ವಲ್ ರೇವಣ್ಣ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ಹಾಸನ ಲೋಕಸಭಾ ಕ್ಷೇತ್ರದ ಸದಸ್ಯ ಪ್ರಜ್ವಲ್ ರೇವಣ್ಣನವರು ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಎನ್ನಲಾದ ವಿಡಿಯೋಗಳು ಸಾಮಾಜಿಕ ಜಾಲತಾಣ ಮತ್ತು ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿದ್ದು, ಪಕ್ಷದ ಘನತೆ ಮತ್ತು ಗೌರವಗಳಿಗೆ ಹಾಗೂ ಮುಖಂಡತ್ವಕ್ಕೆ ಸಾಕಷ್ಟು ಧಕ್ಕೆ ಉಂಟಾಗಿರುತ್ತದೆ. ಮುಂದುವರೆದು ರಾಜ್ಯದಲ್ಲಿನ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಮೇಲೆ ಎಸಗಿದೆ ಎಂದು ಹೇಳಲಾಗಿರುವ ಚಿತ್ರಗಳು ಮತ್ತು ವಿಡಿಯೋಗಳ ಬಗ್ಗೆ ತನಿಖೆ ನಡೆಸಲು ಒಂದು ವಿಶೇಷ ತನಿಖಾ ದಳ ರಚಿಸಿದೆ ಮತ್ತು ಈ ತನಿಖಾ ದಳ ಈಗಾಗಲೇ ತನ್ನ ಕಾರ್ಯಗಳನ್ನು ಪ್ರಾರಂಭಿಸಿದೆ. ಈ ಹಿನ್ನೆಲೆಯಲ್ಲಿ ಜನತಾದಳ ಪಕ್ಷದ ಸಂವಿಧಾನ ಮತ್ತು ನಿಯಮಾವಳಿಗಳ ಅಡಿಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಸದಸ್ಯರಾದ ಪ್ರಜ್ವಲ್ ರೇವಣ್ಣ ಅವರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಪಕ್ಷದಿಂದ ಅಮಾನತುಗೊಳಿಸಲಾಗಿದೆ ಎಂದು ತಿಳಿಸಿದೆ. H C N news, Hassan. ಮೇಲಾಧಿಕಾರಿಗಳ ಮಾತಿಗೆ ಮನ್ನಣೆ ನೀಡದೆ ದೌರ್ಜನ್ಯ ಎಸಗಲು ಕಾರಣರಾಗಿರುವ ಪಿಎಸ್ಐ ಮೇಲೆ ಕ್ರಮ ಜರುಗಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ದಲಿತ ಮತ್ತು ಜನಪರ ಸಂಘಟನೆಗಳ ಒಕ್ಕೂಟದ ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಟಿಆರ್ ವಿಜಯಕುಮಾರ್ ಮತ್ತು ಹಿರಿಯ ದಲಿತ ಮುಖಂಡ ಎಚ್ಕೆ ಸಂದೇಶ್ ಆಗ್ರಹಿಸಿದರು. ಹಾಸನದಲ್ಲಿ ಮಾತನಾಡಿ, ನಿರಂತರ ದೌರ್ಜನ್ಯ ಹಲ್ಲೆಯಿಂದ ನೊಂದಿರುವ ಮಂಜುಳಾರವರ ಕುಟುಂಬ ಗಂಡಸಿ ಹೋಬಳಿ ಮಾರಶೆಟ್ಟಿಹಳ್ಳಿ ಗ್ರಾಮಕ್ಕೆ ಸೇರಿದವರಾಗಿದ್ದು, ಮಂಜುಳಾರವರ ಸ್ವಂತ ಅಣ್ಣ ಏರಭೂವಿ ಹತ್ತಿರ ಗಂಡ ಮತ್ತು ಮಕ್ಕಳು ಶುಂಠಿಯ ಕೂಲಿ ಕೆಲಸ ಮಾಡಿ ಬದುಕು ನಡೆಸುತ್ತಿದ್ದರು. ಈ ಸಂಬಂಧ ಕೂಲಿ ಮಾಡಿದ ಸರಿಸುಮಾರು ಎಂಬತ್ತು ಸಾವಿರ ಹಣವನ್ನ ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹನ್ನೊಂದರಂದು ದೊಣ್ಣೆ ಮಚ್ಚು ಕಲ್ಲುಗಳಿಂದ ಮನಸೋ ಇಚ್ಛೆ ಹೊಡೆದಿದ್ದಾರೆ. ಈತನ ಮೇಲೆ ಗಂಡಸಿ ಠಾಣೆಗೆ ದೂರು ನೀಡಿದರೆ ಕ್ಯಾರೆ ಅನ್ನದ ಠಾಣಾ ಪಿಎಸ್ಐ ಕಾವ್ಯರವರ ದುರ್ವರ್ತನೆಯಿಂದ ಬೇಸತ್ತು ಹಾಸನ ಎಎಸ್ಪಿರವರ ಗಮನಕ್ಕೆ ತರಲಾಯಿತು. ಎಎಸ್ಪಿರವರಿಂದ ಗಂಡಸಿ ಠಾಣಾ ಪಿಎಸ್ಐರವರಿಗೆ ಫೋನ್ ಮಾಡಿಸಿ ಠಾಣೆಗೆ ಹೋದಾಗ ನೀನು ನನ್ನನ್ನ ಬಿಟ್ಟು ಮೇಲಾಧಿಕಾರಿಗಳ ಜೊತೆ ಯಾಕೆ ಹೋದೆ ಎಂದು ಹೊಸ ಅರ್ಜಿ ಬರೆಸಿಕೊಂಡು ಮೇಲಾಧಿಕಾರಿಗಳ ಆದೇಶ ಪಾಲಿಸದೆ ಗಂಡಸಿ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆಯನ್ನ ದಾಖಲಿಸಿ ಆರೋಪಿಯನ್ನ ಬಂಧಿಸಲಿಲ್ಲ ಎಂದು ದೂರಿದ್ರು. ಏಪ್ರಿಲ್ ಹದಿನೆಂಟರಂದು ರಾತ್ರಿ ಕಲ್ಲು ಕಬ್ಬಿಣದ ರಾಡ್ಗಳು ಮತ್ತು ಮಚ್ಚುಗಳಿಂದ ನಾನು ಮತ್ತು ನನ್ನ ಗಂಡ ಚಲುವರಾಜು ಮೇಲೆ ಮಾರಣಾಂತಿಕವಾಗಿ ಕೊಲೆ ಯತ್ನ ನಡೆಸಿ ಈ ಸಂಬಂಧ ಮತ್ತೆ ದೂರು ನೀಡಲಾಗಿ ಎಎಸ್ಪಿ ದೂರವಾಣಿ ಮೂಲಕ ಗಂಡಸಿ ಠಾಣೆಗೆ ತಿಳಿಸಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರು. ಇವರನ್ನ ಸೇವೆಯಿಂದ ಅಮಾನತು ಮಾಡಿ ಕಾರ್ಮಿಕ ಇಲಾಖೆಯಿಂದ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸಿಕೊಡಬೇಕಾಗಿ ಈ ಮೂಲಕ ಆಗ್ರಹಿಸುತ್ತೇವೆ ಎಂದರು. ಇದೇ ವೇಳೆ ನೊಂದ ಮಹಿಳೆ ಮಾರಶೆಟ್ಟಿಹಳ್ಳಿ ಮಂಜುಳಾ ಕೂಡ ತಮ್ಮ ಅಳಲನ್ನ ತೋಡಿಕೊಂಡು ಕಣ್ಣೀರು ಹಾಕಿದ್ದಲ್ಲದೆ ನಮಗೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದರು. ದಲಿತ ಮತ್ತು ಜನಪರ ಸಂಘಟನೆಗಳ ಒಕ್ಕೂಟದ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾಧ್ಯಕ್ಷ ಎಂಜೆ ಪೃಥ್ವಿ, ಮಾರಶೆಟ್ಟಿಹಳ್ಳಿ ನೊಂದ ಮಹಿಳೆ ಮಂಜುಳಾ, ಎಂಎಸ್ ಸಾನಿಕಾ ಇತರರು ಉಪಸ್ಥಿತರಿದ್ದರು. H C N news Hassan.
ಇದೇ ಪ್ರಪ್ರಥಮ ಬಾರಿಗೆ ಬಹುದೊಡ್ಡ ಸಂಖ್ಯೆಯಲ್ಲಿ ಮಾಧ್ಯಮದ ಗೆಳೆಯರು ಬಂದಿದ್ದೀರಿ. ತಮಗೆಲ್ಲರೂ ಕೂಡ ನಾನು ಆತ್ಮೀಯ ಅಭಿನಂದನೆ ಸಲ್ಲಿಸ್ತೇನೆ. ಇದು ಮಂಜುಳಾ ಅಂತ ಎಮ್ಮ, ಚಲುವರಾಜ ಅಂತ ಗಂಡ, ಇವರ ಮೂಲ ಊರು ಮಾರ್ಶೆಟ್ಟಳ್ಳಿ ಗ್ರಾಮ. ತಿಮ್ಮ ವೆಂಕಟಾಭಾವಿ ಮತ್ತು ತಿಮ್ಮಮ್ಮನ ಮಕ್ಕಳಿವರು. ಇವ್ರನ್ನ ಗಂಡಸಿ ಹೋಬಳಿ ಅಣ್ಣಾಯಕನಹಳ್ಳಿ ಕೊಟ್ಟು ಮದುವೆ ಮಾಡ್ತಾರೆ. ಮದುವೆ ಮಾಡಿದ ಮೇಲೆ ಆತ ಚಲುವರಾಜ ಬೋವಿ ಸಮಾಜ, ಇವರು ಬೋವಿ ಸಮಾಜದವರು, ನಮ್ಮ ಥರವೇ ಕಲ್ಚ ಅನ್ಕಲ್ಚರ್ಡ್ ನಾವೆಲ್ಲ. ಹಂಗಾಗಿ ಬದುಕನ್ನು ಕಟ್ಕೊಳ್ನಾಡಿದ್ರೆ ಅಪ್ಪನ ಮನೆಗೆ ಜೀವನ ಮಾಡಿಬಿಡ್ತಾರೆ. ಅಪ್ಪನ ಮನೇಲಿ ಶೇಖರ ಬ ಶೇಖರ್ ಬೋವಿ ಅಲ್ಲ, ಅದಲ್ಲ, ಯಾಕೆ ಅಂದರೆ ಇದು ಸಮಸ್ಯೆ, ಇದು ಸಮಸ್ಯೆ ಇದಲ್ಲ, ನನಗೆ ಅರ್ಥ ಆಗ್ತದೆ ಅಂತ ಅಲ್ಲ ಮಾತಾಡ್ಸೋಣ. ಇದು ಇದು ಸಮಸ್ಯೆ ಏನಂತ ಹೇಳಿದ್ರೆ, ಇವನು ಶೇವ್ರು ನಾಗ ಈರಾ ಬೋವಿ, ಇವನು ಒಂಥರ ಗೂಂಡಾಗಿರಿ ಆ ಊರಿನಲ್ಲಿ.
ಹೊಡೆದು ಹೊಡೆದು ಆಚೆ ನೂಕಿದ್ರು ಸರ್. ಆಚೆ ನೂಕಿದ ಮೇಲೆ ಮಕ್ಕಳು ಕಟ್ಕೊಂಡು ಆಚೆನೆಲ್ಲ ಓಡಾಡಿ ಸಾಕಾಯ್ತು ನಾನು. ಆದರೂ ನಾನು ಮನೆ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ರು, ಮನೆನೂ ಕೊಟ್ಟಿಲ್ಲ. ಆಚೆ ಕಡೆ ಇದ್ದ ಮನೆನ ಅವರಿಗೆ ಸ್ವಂತ ಮನೆ ಬಿಟ್ಕೊಟ್ಬಿಟ್ಟು ಬೇರೆ ಕಡೆ ಸೆಡ್ ಹಾಕ್ಕೊಂಡಿದ್ದೆ. ಆ ಸೆಡ್ಡನ್ನು ಬಿಡಿಸ್ಬಿಟ್ರು. ಆ ಸೆಡ್ಡನ್ನು ಬಿಡಿಸಿ ಮನೆ ಪಕ್ಕ ಬಂದು ಇಟ್ಕೊಂಡಿದ್ವಿ. ಆ ಮನೆ ಪಕ್ಕ ಕಟ್ಟಿರೋ ಸೆಡ್ಡನ್ನು ಉಗಾದಿ ಹಬ್ಬದ ದಿನ ಹಿಡ್ಕೊಂಡು ಹೊಡೆದು ಗಂಡ ಹೆಂಡ್ತಿನ ಹೊಡೆದು ಬಿಟ್ಟು ಸೆಡ್ಡು ಮನೆನೆಲ್ಲ ಕಿತ್ತು ಆಚೆ ಹಾಕಿ ಬಟ್ಟೆನೆಲ್ಲ ತೆಗೆದು ಆಚೆ ಬಿಸಾಕಿದ್ದಾರೆ. ಇರೋದಕ್ಕೆ ಮನೆ ಇಲ್ಲ, ಮಕ್ಕಳು ನಾವಂತವ ನಾನಂತವ ಇದ್ದೀವಿ ಸರ್. ನಾವು ಕೂಲಿ ಕೆಲಸ ಮಾಡ್ಕೊಂಡ್ ತಿಂದ್ರೂ ನಮಗೆ ದುಡ್ಡು ಕೊಡಲ್ಲ, ದುಡ್ಡು ಕೊಡಲ್ಲ. ನಮ್ಮ ಜೊತೆ ಕೆಲ್ಸಕ್ಕೆ ಬರ್ತಾ ನಮ್ಮ ಅಣ್ಣ ಹಿಂಸೆ ಮಾಡ್ದ. ನಮ್ಮ ಅಣ್ಣ ಹಿಂಸೆ ಮಾಡಿದ್ಕೆ ನಾವು ಬರಲ್ಲ ಅಂತ ಹೇಳಿದ್ಕೆ ನಮ್ಮ ಯಜಮಾನ್ರನ್ನ ಹಿಡ್ಕೊಂಡು ಹೊಡೆದ್ರು. ಅದಕ್ಕೆ ನಾನು ಹೋಗಿ ಅಡ್ಡ ಕೇಳಿದ್ಕೆ ಯಾರೋ ನಮ್ಮ ಊರ ಪಕ್ಕ ಊರವ್ರು ಬಂದು ಕೇಳಿ ಹೊಡಿಬೇಡ್ರಿ ಹೊಡಿಬೇಡ್ರಿ ಅವರೇ ನಿಮ್ಮ ಜೊತೆ ಬರಲ್ಲ ಅಂತ ಕೇಳಿದ್ಕೆ ಅವ್ರನ್ನೂ ಜಗಳ ಮಾಡಿ ಗಲಾಟೆ ಮಾಡಿ ಓಡಿಸ್ದ.
ನಮ್ಮ ನಾಯಕರಾದ ಎಚ್ ಡಿ ರೇವಣ್ಣ ಅವರನ್ನ ಉದ್ದೇಶಪೂರ್ವಕವಾಗಿ ಎ ಒನ್ ಆರೋಪಿ ಮಾಡಲಾಗಿದ್ದು, ಇದರ ಹಿಂದೆ ಯಾರ ಪ್ರಭಾವ ಇದೆ ಎಂಬ ಬಗ್ಗೆ ತನಿಖೆ ನಡೆಸಿ ಸತ್ಯವಾಗಿದ್ರೆ ಶಿಕ್ಷೆ ನೀಡಲಿ ಎಂದು ಮಾಜಿ ಶಾಸಕ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ನಮ್ಮ ಜೆಡಿಎಸ್ ನಾಯಕರಾದ ಎಚ್ ಡಿ ರೇವಣ್ಣ ಅವರನ್ನ ಎ ಒನ್ ಆರೋಪಿ ಮಾಡಲಾಗಿದ್ದು, ರೇವಣ್ಣ ವಿರುದ್ಧ ಎಫ್ಐಆರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೊಳೆನರಸೀಪುರ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಡಿಕೆ ಶಿವಕುಮಾರ್ ಫೋನ್ ಮಾಡಿ ರೇವಣ್ಣ ವಿರುದ್ಧ ಎಫ್ಐಆರ್ ಮಾಡಿ ಅಂತ ಒತ್ತಾಯಿಸಿದ್ದಾರೆ ಎಂದು ದೂರಿದ್ರು. ಇದರ ಹಿಂದೆ ಯಾರ ಪ್ರಭಾವ ಇದೆ ಎಲ್ಲ ತಿಳಿದ ವಿಚಾರ. ಕಾಂಗ್ರೆಸ್ ಮಹಾನಾಯಕರಿಗೆ ಸೋಲು ಖಚಿತ ಎಂದು ಗೊತ್ತಾಗಿ ರೇವಣ್ಣ ಕುಟುಂಬ ಹಣಿಯಲು ಸಮಾಜವನ್ನ ಹಿಡಿತಕ್ಕಾಗಿ ತೆಗೆದುಕೊಂಡು ಸಿಎಂ ಆಗಲು ಇದೆಲ್ಲ ಮಾಡಲಾಗಿದೆ. ಸಂಘಟನೆಯ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಕೇಸ್ ದಾಖಲಾಗಿದೆ. ಮಹಿಳೆಗೆ ಆಮಿಷ ತೋರಲಾಗಿದೆ.
ಇಂತಹ ರಾಜಕಾರಣ ಮಾಡಲು ಇವರಿಗೆ ನಾಚಿಕೆ ಆಗಬೇಕು. ದೇವೇಗೌಡರು ಮೋದಿಯನ್ನ ಹಣಿಯಲು ಪ್ರಯತ್ನ ಮಾಡಿದ್ದಾರೆ ಎಂದು ದೂರಿದ್ರು. ಪ್ರಜ್ವಲ್ ವಿಚಾರವನ್ನ ನಾವು ಮಾತನಾಡುವುದಿಲ್ಲ. ತನಿಖೆಯ ವರದಿ ಬಂದ ಬಳಿಕ ಉಪ್ಪು ತಿಂದವರು ನೀರು ಕುಡಿಯಬೇಕೆಂಬುದು ನಮ್ಮ ಅಭಿಪ್ರಾಯ. ಈ ಪ್ರಕರಣದಲ್ಲಿ ನಮ್ಮ ಆರೋಪ ಡಿಕೆ ಶಿವಕುಮಾರ್ ಮೇಲೆ ಅವರ ಚೇಲಾಗಳನ್ನ ಕಳಿಸಿ ಕೇಸ್ ಹಾಕಿಸಿದ್ದಾರೆ. ಎಸ್ಐಟಿ ಮಾಡಿರುವುದು ಸಂಸದರ ಮೇಲಿನ ಆರೋಪ ತನಿಖೆಗಾಗಿ. ಇದರ ಜೊತೆಗೆ ಈಗ ನಾಲ್ಕು ವರ್ಷಗಳ ಹಿಂದೆ ನಡೆದಿದೆ ಎಂಬ ಘಟನೆಯಲ್ಲಿ ರೇವಣ್ಣರ ಬಗ್ಗೆಯೂ ಆರೋಪ ಮಾಡಲಾಗಿದೆ ಎಂದರು. ಇನ್ನು ಜಿಲ್ಲಾಧಿಕಾರಿ ರಾಜಕಾರಣಿಯಂತೆ ಹೇಳಿಕೆ ನೀಡಿರುವುದರ ವಿರುದ್ಧ ಆಯೋಗಕ್ಕೆ ದೂರು ಕೊಡುವುದಾಗಿ ತಿಳಿಸಿದ ಮಾಜಿ ಶಾಸಕ ಲಿಂಗೇಶ್, ಜಿಲ್ಲಾಧಿಕಾರಿಗಳ ಹೇಳಿಕೆ ಖಂಡಿಸಿ ಚುನಾವಣಾ ಆಯೋಗಕ್ಕೆ ದೂರು ನೀಡುತ್ತೇವೆ ಎಂದರು. ಸಂಸದ ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಮಾತನಾಡಿ, ನಾನು ಈ ಬಗ್ಗೆ ಮಾತನಾಡುವುದಿಲ್ಲ. ಇವತ್ತು ಕೋರ್ ಕಮಿಟಿಯಲ್ಲಿ ತೀರ್ಮಾನವಾಗುತ್ತೆ. ಖಂಡಿತ ಪ್ರಜ್ವಲ್ ರೇವಣ್ಣ ಅಮಾನತು ಆಗುತ್ತದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಆಲೂರು ತಾಲೂಕು ಅಧ್ಯಕ್ಷ ಮಂಜೇಗೌಡ, ಜಿಲ್ಲಾ ಮಾಧ್ಯಮ ವಕ್ತಾರ ಹೊಂಗೆರೆ ರಘು ಉಪಸ್ಥಿತರಿದ್ದರು. H C N news Hassan.
ಕಳೆದ ದಿನಗಳಲ್ಲಿ ಆಗ್ತಕ್ಕಂಥ ಜೊತೆಗೆ ನಮ್ಮ ಹಾಸನ ತಾಲೂಕಿನ ಅಧ್ಯಕ್ಷ ಆದಂಥ ದೇವೇಗೌಡರು ಸಹ ನಮ್ಮ ಜೊತೆ ಸೇರಿಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಅನೇಕ ಆಗುಹೋಗುಗಳು ರಾಜಕೀಯದಲ್ಲಿ ಮತ್ತೊಂದು ಆಗ್ತಕ್ಕಂಥ ನಮಗೆಲ್ಲ ತಿಳಿದಂಥ ವಿಚಾರವೇ. ಇವತ್ತು ವಿಶೇಷವಾಗಿ ನಾವು ಪ್ರಸ್ತಾಪ ಮಾಡೋಕ್ಕೆ ಬಂದಿರತಕ್ಕಂಥದ್ದು ನಮ್ಮ ನಾಯಕರಾದಂಥ ಮಾಜಿ ಸಚಿವರು ಹಾಗೂ ಹಾಲಿ ಹೊಳೆನರಸೀಪುರ ಕ್ಷೇತ್ರದ ಶಾಸಕರಾದಂಥ ಪ್ರಜ್ವಲ್ ಕ್ಷಮಿಸಿ ಎಚ್ ಡಿ ರೇವಣ್ಣವ್ರನ್ನ ಎಚ್ ಡಿ ರೇವಣ್ಣವ್ರನ್ನ ಯಾರೊಬ್ಬರು ಸಂತ್ರಸ್ತರೇ ಕೊಟ್ಟು ಅಂತ ಒಂದು ದೂರಿನ ಆಧಾರದ ಮೇಲೆ ಎ ಒನ್ ಅಪರಾಧಿಯಾಗಿ ಮಾಡೋದನ್ನು ಖಂಡಿಸುವ ಒಂದು ಉದ್ದೇಶ ಇಟ್ಕೊಂಡು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಯಾವುದೋ ನಾಲ್ಕು ವರ್ಷ ಹಿಂದೆ ಆದಂಥ ಘಟನೆ, ಆ ಸಂತ್ರಸ್ತೆ ಒಂದು ಹೇಳಿಕೆ ಆಧಾರದ ಮೇಲೆ ಯಾರ್ದೋ ಪ್ರಭಾವಿಗಳ ಒಂದು ಒತ್ತಡ ಇವತ್ತು ಎಫ್ ಐ ಆರ್ ಮಾಡಿದ್ದಾರೆ. ಅದರಲ್ಲೂ ಸಹ ಎ ಒನ್ ರೇವಣ್ಣವ್ರನ್ನೇ ಮಾಡಿದ್ದಾರೆ. ಯಾರ ಪ್ರಭಾವ ರಾಜ್ಯ ಮಟ್ಟದಲ್ಲಿ ತಮಗೆಲ್ಲ ಗೊತ್ತಿದೆ. ಕಾಂಗ್ರೆಸ್ ಮಹಾನಾಯಕರಿಗೆ ಆಗಿರ್ತಕ್ಕಂಥ ಚುನಾವಣೆಯಲ್ಲಿ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಗೊತ್ತಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ವ್ಯಾಕುಲಗೊಂಡಂಥ ಮನಸ್ಸುಗಳು ಏನಾರ ಮಾಡಿ ರೇವಣ್ಣ ಮತ್ತು ಅವ್ರ ಕುಟುಂಬನ ಹಣಿಬೇಕು ಅನ್ನೋ ಉದ್ದೇಶದಿಂದ ಅದ್ರ ಜೊತೆಗೆ ಒಂದು ಸಮಾಜದ ಹಿಡಿತ ತೆಗೆದುಕೊಳ್ಬೇಕು, ಮುಂದಿನ ದಿನಗಳಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ಇದೆಲ್ಲ ಇಟ್ಕೊಂಡು ಹಣಿಯ ಒಂದು ದೃಷ್ಟಿಯಿಂದ ಸನ್ಮಾನ್ಯ ರೇವಣ್ಣವ್ರನ್ನ ಅಪರಾಧಿಯಾಗಿ ಮಾಡಿರ್ತಕ್ಕಂಥದ್ದು ಖಂಡಿಸ್ತೇವೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ break.
Sujala P U college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala P U college
Science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. ಸುಜಲಾ ಪಿಯು ಕಾಲೇಜ್.
ನಮ್ಮಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ.
Sujala P U college, Apoorva hotel road, ಉತ್ತರ ಬಡಾವಣೆ, Hassan.
Mobile number double nine double zero three two four three six four or eight three one zero four eight double six seven nine or seven two five nine six triple two one four.
Sujala P U college, ಸುಭದ್ರತೆಯ college.
ನಿಮ್ಮ ಮಕ್ಕಳು ವಿವೇಕಯುತ ಸತ್ಪ್ರಜೆಗಳಾಗಬೇಕಲ್ಲವೇ?
ಹೆಸರಾಂತ ವಿದ್ಯಾಸಂಸ್ಥೆಯಾದ ಹಾಸನದ ಶ್ರೀ ವಿವೇಕಾನಂದ ವಿದ್ಯಾಲಯ.
ಇಲ್ಲಿ ಅಡ್ಮಿಷನ್ ಮಾಡಿರಿ.
ನಲವತ್ತಾರು ವರ್ಷಗಳಿಂದ
ನಿರಂತರ ಉತ್ತಮ ಶಿಕ್ಷಣ ನೀಡುತ್ತಿರುವ ಹೆಗ್ಗಳಿಕೆ.
ತಜ್ಞರಿಂದ ಪಠ್ಯದ ರೂಪುರೇಷೆಗಳ ತಯಾರಿಕೆ, ಎಲ್ಕೆಜಿ, ಯುಕೆಜಿ
ಬೇಬಿ ಸಿಟ್ಟಿಂಗ್, ಒಂದರಿಂದ ಹತ್ತನೆಯ ತರಗತಿಯವರೆಗೆ ಶಿಕ್ಷಣ ಸೌಲಭ್ಯವಿಹುದು.
ಆಂಗ್ಲ ಮಾಧ್ಯಮದಲ್ಲಿ ಮನಮುಟ್ಟುವಂತೆ ಪಾಠ ಮಾಡುವರು.
ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕೋಚಿಂಗ್ ನೀಡುವರು.
ಮನೋವಿಕಾಸಕ್ಕಾಗಿ ಉತ್ತಮ ಲೈಬ್ರರಿ, ನೃತ್ಯ, ಸಂಗೀತ, ಕ್ರೀಡೆ, ಕರಾಟೆ, ಯೋಗ ಶಿಕ್ಷಣ.
ಕಂಪ್ಯೂಟರ್ ಎಜುಕೇಶನ್, ವಿದ್ಯಾರ್ಥಿಗಳಿಗೆ ಕಲಿಕೆಯೊಂದಿಗಿನ ಹೂರಣ.
ಶ್ರೀ ವಿವೇಕಾನಂದ ವಿದ್ಯಾಲಯದ ವಿಶೇಷ
ಶೇಕಡಾ ನೂರರಷ್ಟು ಫಲಿತಾಂಶ.
ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಬುನಾದಿ.
ಶ್ರೀ ವಿವೇಕಾನಂದ ವಿದ್ಯಾಲಯ,
ಮಹಾರಾಜ ಪಾರ್ಕ್ ರಸ್ತೆ, ಉತ್ತರ ಬಡಾವಣೆ, ಹಾಸನ. ದೂರವಾಣಿ.
ಎರಡು ಆರು ಒಂಬತ್ತು ಆರು ಎರಡು ಸೊನ್ನೆ ಮತ್ತು ಎರಡು ಆರು ಮೂರು ಎಂಟು ಸೊನ್ನೆ ಎಂಟು. ವಿವೇಕಾನಂದ ವಿದ್ಯಾಲಯ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನದಲ್ಲಿ ಭಾರೀ ಸದ್ದು ಮಾಡಿರುವ ಲೈಂಗಿಕ ದೌರ್ಜನ್ಯಗಳ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರ್ ಚಾಲಕ ಕಾರ್ತಿಕ್ ಅಜ್ಞಾತ ಸ್ಥಳದಿಂದ ವಿಡಿಯೋ ಮೂಲಕ ಇಂಚಿಂಚು ವಿವರವನ್ನು ಹಂಚಿಕೊಂಡಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಅವರ ಕಾರ್ ಚಾಲಕ ಕಾರ್ತಿಕ್ ಮಾಹಿತಿ ನೀಡಿ, ನಾನು ಹದಿನೈದು ವರ್ಷದಿಂದ ಪ್ರಜ್ವಲ್ ರೇವಣ್ಣ ಹಾಗೂ ಅವರ ಫ್ಯಾಮಿಲಿಗೆ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡಿದ್ದೇನೆ. ಒಂದು ವರ್ಷದಿಂದ ಕೆಲಸ ಬಿಟ್ಟಿದ್ದೀನಿ. ದೇವರಾಜೇಗೌಡ ಇವರ ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡುತ್ತಿದ್ದರು ಎಂದು ಕಾರ್ತಿಕ್ ಹೇಳಿದ್ದಾರೆ.
ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ದೇವರಾಜೇಗೌಡರ ಬಳಿ ಹೋದೆ. ಯಾವುದೇ ಅಶ್ಲೀಲ ವಿಡಿಯೋ ರಿಲೀಸ್ ಮಾಡಬಾರ್ದೆಂದು ನನ್ನ ವಿರುದ್ಧ ಪ್ರಜ್ವಲ್ ರೇವಣ್ಣ ಸ್ಟೇ ತರ್ತಾರೆ. ನಿನ್ನ ಬಳಿ ಇರುವ ವಿಡಿಯೋ ಫೋಟೋಸ್ ನಾನು ಯಾರಿಗೂ ತೋರಿಸಲ್ಲ, ಕೊಡು ಎಂದು ದೇವರಾಜೇಗೌಡ ಕೇಳಿದ್ರು. ನಾನು ನಂಬಿ ನನ್ನ ಬಳಿಯಿದ್ದ ವಿಡಿಯೋದ ಒಂದು ಕಾಪಿ ಕೊಟ್ಟೆ. ಅವರು ಅದನ್ನ ಯಾವುದಕ್ಕೆ ಉಪಯೋಗಿಸಿಕೊಂಡರೋ ಗೊತ್ತಿಲ್ಲ ಎಂದು ಮಾಹಿತಿ ನೀಡಿದ್ದಾರೆ. ದೇವರಾಜೇಗೌಡರನ್ನ ಬಿಟ್ರೆ ಬೇರೆ ಯಾರಿಗೂ ಕೊಟ್ಟಿಲ್ಲ. ಕಾಂಗ್ರೆಸ್ನವರಿಗಂತೂ ನಾನು ವಿಡಿಯೋ ಕೊಟ್ಟಿಲ್ಲ. ಕಾಂಗ್ರೆಸ್ ಅವರ ಮೇಲೆ ನಂಬಿಕೆ ಇಲ್ಲದೆ ದೇವರಾಜೇಗೌಡರ ಹತ್ತಿರ ಕೊಟ್ಟಿದ್ದೆ. ಪೆನ್ ಡ್ರೈವ್ ಯಾರು ಹಂಚಿದ್ರೋ ಗೊತ್ತಿಲ್ಲ. ನನ್ನ ಮೇಲೆ ಇಲ್ಲಸಲ್ಲದ ಆರೋಪ ಮಾಡ್ತಿದ್ದಾರೆ. ನಾನು ಕಾಂಗ್ರೆಸ್ ಅವರಿಗೆ ಕೊಡುವುದಿದ್ರೆ ದೇವರಾಜೇಗೌಡರ ಬಳಿ ಏಕೆ ಹೋಗ್ತಿದ್ದೆ? ಇವತ್ತು ಎಸ್ಐಟಿ ಮುಂದೆ ಹಾಜರಾಗಿ ಎಲ್ಲ ಹೇಳಿಕೊಳ್ತೇನೆ. ನಂತರ ಮಾಧ್ಯಮದ ಮುಂದೆ ಎಲ್ಲ ವಿವರವಾಗಿ ಹೇಳ್ತೇನೆ. ದೇವರಾಜೇಗೌಡರನ್ನ ಬಿಟ್ರೆ ಯಾರಿಗೂ ಒಂದು ತುಣುಕನ್ನು ಕೊಟ್ಟಿಲ್ಲ. ಇವತ್ತು ಎಸ್ಐಟಿ ಮುಂದೆ ಹಾಜರಾಗಿ ಕುಲಂಕುಷವಾಗಿ ಹೇಳ್ತೇನೆ. ರೇವಣ್ಣ ಮನೆಯಲ್ಲಿ ಏನೆಲ್ಲ ನಡೆದಿದೆ ನಾನು ನೋಡಿದ್ದೇನೆ. ಎಲ್ಲವನ್ನೂ ಎಸ್ಐಟಿ ಮುಂದೆ ಹೇಳ್ತೇನೆ. ಯಾರಿಗೆ ಅನ್ಯಾಯವಾಗಿದೆ ಧೈರ್ಯವಾಗಿ ಮುಂದೆ ಬನ್ನಿ ಎಂದು ಹೇಳಿದ್ದಾರೆ. H C N news Hassan. Arsikere ತಾಲೂಕಿನ ಅಗ್ಗುಂದ ಗ್ರಾಮ ದೇವತೆ ಶ್ರೀ ಉಡಸಲಮ್ಮ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ಮೇ ಒಂದರಿಂದ ಪ್ರಾರಂಭವಾಗಿ ಮೇ ಐದು ಭಾನುವಾರ ಮಹಾರಥೋತ್ಸವದೊಂದಿಗೆ ಮುಕ್ತಾಯವಾಗಲಿದೆ ಎಂದು ದೇವಸ್ಥಾನ ಸಮಿತಿ ತಿಳಿಸಿದೆ. ಮೇ ಒಂದರಂದು ಶ್ರೀದೇವಿಯವರನ್ನ ಕೆಂಗಲ್ ಸಿದ್ದೇಶ್ವರ ಮಠ ಮತ್ತು ದೇವಸ್ಥಾನಕ್ಕೆ ಕೊಂಡೊಯ್ಯುವ ಮೂಲಕ ಗಂಗಾಪೂಜೆ ಮತ್ತು ನೂರೊಂದು ಸೇವೆ ನಡೆಸಲಾಯಿತು. ಮೇ ಎರಡರಂದು ಸಿದ್ದರಹಳ್ಳಿಗೆ ಪ್ರವೇಶ ಮಾಡುವ ಮೂಲಕ ಗ್ರಾಮಸ್ಥರಿಂದ ಮಡಿಲಕ್ಕಿ ಸೇವೆ ಮತ್ತು ಪೂಜೆ ಸ್ವೀಕರಿಸುವ ಮೂಲಕ ಅಗ್ಗುಂದ ಗ್ರಾಮದ ದೇವಸ್ಥಾನದಲ್ಲಿ ರಾತ್ರಿ ಮಧುವಣಿಗೆ ಶಾಸ್ತ್ರ ಮತ್ತು ಗ್ರಾಮಸ್ಥರಿಂದ ಕರ್ಪೂರದ ಸೇವೆ ನಡೆಯಲಿದೆ. ಮೇ ಮೂರರಂದು ದೇವಿಯವರಿಗೆ ಆರತಿ, ಬಾನ, ಸಂಜೆ ಮೂಲಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ಲಿಂಗ ಪೂಜೆಯೊಂದಿಗೆ ಗುಗ್ಗಳ ಸೇವೆ ಮತ್ತು ಬಿದಿರಮ್ಮ ತೇರು ನಡೆಯಲಿದೆ. ಮೇ ನಾಲ್ಕರಂದು ರಾತ್ರಿ ಗಂಗಾ ಸ್ನಾನ, ಶ್ರೀ ರೇವಣ ಸಿದ್ದೇಶ್ವರ ಸ್ವಾಮಿ, ಶ್ರೀ ಸಿದ್ದೇಶ್ವರ ಸ್ವಾಮಿ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮತ್ತು ದೂತರಾಯ ಸ್ವಾಮಿಯವರೊಂದಿಗೆ ಶ್ರೀ ದೇವಿಯವರ ಕೆಂಡೋತ್ಸವ ನಡೆಯುವುದರೊಂದಿಗೆ ಮದ್ದು ಗುಂಡುಗಳ ಪ್ರದರ್ಶನವಿರುತ್ತದೆ. ಮೇ ಐದು ಭಾನುವಾರ ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ಉಡಸಲಮ್ಮ ಮಹಾರಥೋತ್ಸವ ನಡೆಯಲಿದ್ದು, ಆಗಮಿಸುವ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. H C N news Arsikere. Hassan Lok Sabha ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಮೇ ನಾಲ್ಕರಂದು ಶನಿವಾರ ಚನ್ನರಾಯಪಟ್ಟಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಟಿಯುನ ಮುಖ್ಯಸ್ಥ ಮಂಜುನಾಥ್ ತಿಳಿಸಿದ್ದಾರೆ. ಅವರು ಚನ್ನರಾಯಪಟ್ಟಣದ ಪತ್ರಕರ್ತರೊಂದಿಗೆ ಮಾತನಾಡಿ, ಮಹಿಳೆಯರ ಮೇಲೆ ಪ್ರಜ್ವಲ್ ರೇವಣ್ಣ ಎಸಗಿರುವ ಲೈಂಗಿಕ ದೌರ್ಜನ್ಯದಿಂದ ದೇಶದಲ್ಲಿ ಹಾಸನ ಜಿಲ್ಲೆಯ ಜನರು ತಲೆತಗ್ಗಿಸುವಂತೆ ಮಾಡಿದ್ದಾರೆ. ಇಂತಹ ಹೇಯ ಕೃತ್ಯ ನಡೆಸಲು ಅವರ ಮನಸ್ಸು ಹೇಗೆ ಒಪ್ಪಿತು? ಇಂತಹ ನೀಚ ವ್ಯಕ್ತಿಗೆ ಕಾನೂನಿನ ಅಡಿಯಲ್ಲಿ ಕ್ರಮ ಜರುಗಿಸಿ ಮಹಿಳೆಯರಿಗೆ ಸೂಕ್ತ ನ್ಯಾಯ ದೊರಕಿಸಿಕೊಡಬೇಕು ಎಂದರು. ದಲಿತ ಮುಖಂಡ ದಂಡೋರ ಮಂಜುನಾಥ್ ಹಾಗೂ ರೈತ ಸಂಘದ ತಾಲೂಕು ಅಧ್ಯಕ್ಷ ಸೇಜೆ ರವಿ ಮಾತನಾಡಿ, ಜಿಲ್ಲೆಯಲ್ಲಿ ಮಹಿಳೆಯರಿಗಾಗಿರುವ ಅನ್ಯಾಯದ ವಿರುದ್ಧ ನಮ್ಮ ಸಂಘಟನೆಗಳು ಧ್ವನಿ ಎತ್ತಲಿದ್ದು, ಸರ್ಕಾರಿ ಅಧಿಕಾರಿಗಳಿಗೆ ವರ್ಗಾವಣೆ ಹಾಗೂ ಮುಂಬಡ್ತಿ ಕೊಡಿಸುವುದಾಗಿ ಆಮಿಷ ಒಡ್ಡಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿ ಅವರ ಇಡೀ ಕುಟುಂಬದ ಅವ್ಯವಸ್ಥೆಗೆ ಕಾರಣರಾದಂತಹ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟು ಹೋಗಿದ್ದು, ಇಂತಹವರಿಗೆ ಕಾನೂನಿನ ಮೂಲಕ ಕಠಿಣ ಕ್ರಮ ಜರುಗಿಸಲು ಒತ್ತಾಯಿಸಿ ರೈತ ಸಂಘಟನೆ, ದಲಿತ ಸಂಘಟನೆ, ಸಿಐಟಿಯು, ಅಹಿಂದ ಸಂಘಟನೆ, ಮುಸ್ಲಿಂ ಕಮಿಟಿ, ಮಹಿಳಾ ಸಂಘಟನೆಗಳ ಮುಖಂಡರೊಟ್ಟಿಗೆ ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಿಂದ ಹೊರಟು ಬಿಎಂ ರಸ್ತೆ ಮಾರ್ಗವಾಗಿ ಮಿನಿ ವಿಧಾನಸೌಧಕ್ಕಾಗಮಿಸಿ ತಹಸೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಲಾಗುವುದು. ಆದ್ದರಿಂದ ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪಕ್ಷಾತೀತವಾಗಿ ನೊಂದ ಮಹಿಳೆಯರ ಪರವಾಗಿ ನಿಲ್ಲುವಂತೆ ತಿಳಿಸಲಾಯಿತು. ಇದೇ ವೇಳೆ ಉತ್ತೇನಹಳ್ಳಿ ಚಂದ್ರು, ಮಾಳೇನಹಳ್ಳಿ ಹರೀಶ್, ಪ್ರಸನ್ನ ಉಪಸ್ಥಿತರಿದ್ದರು. H C N news, Channarayapatna.
Karnataka ರಾಜ್ಯಾದ್ಯಂತ ಹಾಸನ ಜಿಲ್ಲೆಯ ಸಂಸದ ಪ್ರಜ್ವಲ್ ರೇವಣ್ಣರವರ ಒಂದು ಅಶ್ಲೀಲ ಸಿನಿಮಾ ಇವತ್ತು ಹರಿದಾಡ್ತಾ ಇದೆ. ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಆ ಒಂದು ಕಾಮ ಪಿಪಾಸಿಗೆ ಬಲಿಯಾಗಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು, ನಮ್ಮ ಸಹೋದರಿಯರು ಯಾವ್ಯಾವ ಒತ್ತಡಕ್ಕೆ ಸಿಲುಕಿ ಇವರ ಆಸೆ ಆಕಾಂಕ್ಷೆ ಮತ್ತು ಆಮಿಷಕ್ಕೆ ಒಳಗಾಗಿ ಆ ಹೆಣ್ಣು ಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯ ಖಂಡಿಸಿ, ನಾ ಹೆಣ್ಣು ಮಕ್ಳು ಏನವ್ರೆ ದಯಮಾಡಿ ಯಾರೂ ಅವ್ರ ಧೃತಿಗೆಡಬಾರ್ದು, ಮನಸ್ಸನ್ನು ಹಾಳು ಮಾಡ್ಕೋಬಾರ್ದು. ನಿಮ್ಮ ಪರವಾಗಿ ನಾವೆಲ್ಲ ಸಂಘ ಸಂಸ್ಥೆಗಳು ನಿಂತ್ಕೊಂಡಿದ್ದೀವಿ. ಕಾರಣ, ಇವತ್ತು ಅಧಿಕಾರವನ್ನು ಉಂಡು ಬೆಳೆದಿರ್ತಕ್ಕಂಥ ಒಂದು ಕುಟುಂಬ ಇವತ್ತು ರಾಜಕೀಯವಾಗಿ ಆ ಹೆಣ್ಣು ಮಕ್ಕಳನ್ನ ದೌರ್ಜನ್ಯಕ್ಕೆ ಒಳಗೆ ಒಳಪಡಿಸಿ ಇವತ್ತು ಹಲವಾರು ಹೆಣ್ಣು ಮಕ್ಕಳು ವಿಷ ಕುಡಿದಿರ್ತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ದಯಮಾಡಿ ಯಾವ ಹೆಣ್ಮಕ್ಳು ಅದು ಮಾಡ್ಕೋಬೇಡಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ ಪಿ ಯು ಜೊತೆಗೆ ಸಿ ಎ ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ. ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ ಸಿ ಎ, ಸಿ ಎಸ್ ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ ಒನ್ ಕಾಮರ್ಸ್ ಕಾಲೇಜು.
ಅಲ್ಲ, ಸಿ ಎ ಕೇಳಿದೀನಿ, ಸಿ ಎಸ್ ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು ಸಿ ಎ ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ ಸಿ ಎಸ್ ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ ಪಿ ಯು, ಡಿಗ್ರಿ ಎಲ್ಲಾ ಸ್ಟೂಡೆಂಟ್ಸ್ಗೂ advance Excel, S A P, Tally, Power B I ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ ಐವತ್ತರಿಂದ ಅರವತ್ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ಗೂ ಹೋಗ್ತಾರೆ. ಕಲ್ಚರಲ್ಸ್ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ ಎ ಟು ಝೆಡ್ ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce P U College, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagami ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ double nine one six one four one five double four.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ.
ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಂದ ಸಾವಿರಾರು ಮಹಿಳೆಯರು ಲೈಂಗಿಕ ಹಗರಣಕ್ಕೆ ಸಿಲುಕಿದ್ದಾರೆ. ಪ್ರಜ್ವಲ್ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞ ಡಾಕ್ಟರ್ ಭಾರತಿ ರಾಜಶೇಖರ್ ಆಗ್ರಹಿಸಿದರು. ಸಂತ್ರಸ್ತ ಮಹಿಳೆಯರ ವಿಡಿಯೋಗಳನ್ನು ಗೌಪ್ಯವಾಗಿಡದೆ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು. ಮಹಿಳೆಯರು ತಮ್ಮ ಮೇಲಾಗಿರುವ ದೌರ್ಜನ್ಯವನ್ನ ಮೆಟ್ಟಿ ನಿಲ್ಲಬೇಕು ಎಂದರು. ಡಾಕ್ಟರ್ ಸಾವಿತ್ರಿ ಅವರು ಮಾತನಾಡಿ, ಈ ಘಟನೆಯಿಂದ ಸಾಕಷ್ಟು ಡಿಸ್ಟರ್ಬ್ ಆಗಿದ್ದೇವೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು. ರಾಜಕೀಯ ಸ್ಥಾನದಲ್ಲಿದ್ದುಕೊಂಡು ಸಹಾಯ ಕೇಳಿ ಬರುವ ಮಹಿಳೆಯರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಪ್ರಕರಣದ ಪಾರದರ್ಶಕ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕು ಎಂದರು. Doctor Rangalakshmi, K T Jayashree, Kala Narasimha, doctor Vani Nagesh ಉಪಸ್ಥಿತರಿದ್ದರು. H C N news Hassan.
ದುರದೃಷ್ಟಕರವಾದ ಒಂದು ಸನ್ನಿವೇಶದಲ್ಲಿ ಈ ಪ್ರೆಸ್ ಮೀಟಲ್ಲಿ ನಿಮ್ಮ ಜೊತೆ ನಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲು ಬಂದಿದ್ದೀವಿ. ಇವತ್ತು ಏನು ಎಲ್ಲರಿಗೂ ಗೊತ್ತಿರೋ ಹಾಗೆ ಶಾಸಕ ಸಂಸದ ಪ್ರಜ್ವಲ್ ರೇವಣ್ಣ ಮತ್ತು ಅವರ ಒಂದು ಲೈಂಗಿಕ ಹಗರಣದ ಬಗ್ಗೆ ದೇಶದಾದ್ಯಂತ ಏನು ವಿದೇಶದಲ್ಲೂ ಸಹ ಇವತ್ತು ಅದು ಮನೆ ಮಾತಾಗಿದೆ. ಅದರಲ್ಲಿ ನಮ್ಮ ಸಾವಿರಾರು ಮಕ್ಕಳು, ಹೆಣ್ಣು ಮಕ್ಕಳು ಆ ದೌರ್ಜನ್ಯಕ್ಕೆ ಮತ್ತು ಬಲಾತ್ಕಾರಕ್ಕೋ ದೌರ್ಜನ್ಯಕ್ಕೋ ಏನೋ ಒಂದು ಸಂಕಷ್ಟದ ಸ್ಥಿತಿನಲ್ಲೋ ಆ ಲೈಂಗಿಕ ಒಂದು ಹಗರಣದಲ್ಲಿ ಅವ್ರಿಗೂ ಅವರನ್ನು ದುರ್ಬಳಕೆ ಆಗಿದೆ. ಮತ್ತು ಅದು ದುರ್ಬಳಕೆ ಆಗಿದೆಯೋ ಅಥವಾ ಅವರು ಪರ್ಸ್ನಲ್ಲಾಗಿ ಹೋಗಿದ್ರೋ ಅದು ಬೇರೆ ವಿಷಯ. ಬಟ್ ಅದನ್ನು ಜಾಲತಾಣಗಳಲ್ಲಿ ಅವರ ಐಡೆಂಟಿಟಿಯನ್ನು ಮರೆಮಾಚದೆ ಅವರನ್ನು ಎಲ್ಲ ಕಡೆ ಈ ಪೆನ್ಡ್ರೈವ್ಗಳಲ್ಲಿ ಅವರ ಒಂದು ಐಡೆಂಟಿಟಿಯನ್ನು ಎಲ್ಲರಿಗೂ ಗೊತ್ತಾಗೋ ಮಾಡಿ
ಅಪರಾಧ ಮಾಡಿದಾರೋ ಇದು ಕೂಡ ಅಷ್ಟೇ ಸಮನಾದ ಅಪರಾಧ.
ಅಷ್ಟೇ.
ಏಕೆಂದರೆ ಈಗ ಆ ಹೆಣ್ಣು ಮಕ್ಕಳು ಯಾವ ಪರಿಸ್ಥಿತಿಲಿ ಆ ರೀತಿ ಒಳಗಾಗಿದ್ದಾರೋ ಗೊತ್ತಿಲ್ಲ, ಆದರೆ ಅದನ್ನು ಚಿತ್ರೀಕರಿಸಿದ್ದು ಮಹಾ ಅಪರಾಧ. ಅವನ ಒಂದು ವಿಕೃತ ಕ ಮನಸ್ಸು ಹೆಂಗಿದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಎಷ್ಟು ಮನಸ್ಸಿಗೆ ಡಿಸ್ಟರ್ಬ್ ಆಗಿದ್ದೀವಿ ನಾವೆಲ್ಲ ಅಂತಂದರೆ ಹೆಣ್ಮಕ್ಳು ತುಂಬ ಹಿಂಸೆ ಆಗ್ತಾ ಇದೆ ನಮಗೆ. ಈಗ ಇಡೀ ಹಾಸನದ ಜನತೆ ನಮ್ಮ ಬಗ್ಗೆ ಏನು ಯಾವ ರೀತಿ ಮಾತಾಡ್ಕೊಳ್ತಾ ಇದ್ದಾರೆ, ಮತ್ತು ಇನ್ನೂ ಹಲವಾರು ವೀಡಿಯೋಗಳು ರಿಲೀಸ್ ಆಗೋದಿದೆ ಅಂತ ಬೇರೆ ಹೇಳ್ತಾ ಇದ್ದಾರೆ. ಅಂಥವ್ರ ಮನಸ್ಥಿತಿ ಹೇಗಾಗಿರ್ಬೋದು, ಎಷ್ಟು ಮಾನಸಿಕ ಹಿಂಸೆಗೆ, ಮಾನಸಿಕ ಅನಾರೋಗ್ಯಕ್ಕೆ ಒಳಗಾಗಿರ್ಬೋದು ಅವರು. ಸೊ.
ದೌರ್ಜನ್ಯ ಒಂದೇ ಘಟನೆ. ಅದನ್ನ.
ಸೈಕೋ ಆಲ್ ಪರ್ವರ್ಷನ್ಸ್ ಇದೆ.
ಪರ್ವರ್ಷನ್ಸ್
ಅದಿಲ್ಲದೆ ಇದ್ದರೆ ಯಾರೂ ಆ ಥರ ಮಾಡಲ್ಲ. ಸಾಮಾನ್ಯವಾಗಿ ತಂದೆ ತಾಯಿ ಏನೋ ಒಂದು ಸಂಸ್ಕಾರ ಅಂತ ಇರುತ್ತೆ ನಮ್ಮಲ್ಲಿ. ಗಂಡು ಮಕ್ಕಳನ್ನ ಯಾವ ಥರ ಇರಬೇಕು, ಹೆಣ್ಮಕ್ಳಿಗೆ ಯಾವ ಥರ ಮಾತಾಡಿಸ್ಬೇಕು, ಯಾವ ಥರ ಟ್ರೀಟ್ ಮಾಡಬೇಕು ಅನ್ನೋದು ಎಲ್ಲರ ಮನೆಯಲ್ಲೂ ಹೇಳಿರ್ತಾರೆ, ಯಾರೂ ಎಕ್ಸೆಪ್ಷನ್ ಅಲ್ಲ ಅದಕ್ಕೆ. ಹಂಗೆ ಹೇಳಿದ್ರೂ ಈ ಮನುಷ್ಯ ತನಗಿಂತ ತಾಯಿ ವಯಸ್ಸಿನವ್ರಿಗೆಲ್ಲ ಈ ಥರ ಮಾಡಿದ್ದಾರೆ ಅಂದರೆ is a perverted fellow, he also needs counselling. ಅದು ಆಮೇಲೆ ಆಗಲಿ, ಬಟ್ ಈಗ ಸಫರ್ ಮಾಡ್ತಾ ಇರೋ ಹೆಣ್ಮಕ್ಳಿಗೆ ಮೊದಲು ನಿಜವಾಗ್ಲೂ ಅವ್ರಿಗೆ ಕೌನ್ಸಿಲಿಂಗ್ ಬೇಕು, ಅವ್ರಿಗೆ ನಮ್ಮ ಸಮಾಜದ ಎಲ್ಲ ಸಪೋರ್ಟ್ ಬೇಕು.
ಫಸ್ಟು ಶಿಕ್ಷೆ ಆಗಬೇಕು.
ಅವ್ರು ಯಾವ ಕಾರಣಕ್ಕೆ ಹೋಗಿದ್ದಾರೋ ನಮ್ಗೆ ಗೊತ್ತಿಲ್ಲ, ಅದು ಅದು ಬೇಡ, ಚರ್ಚೆ ಅಲ್ಲ. ಆದರೆ ಅದು ಹೊರಗೆ ಬಂತಲ್ಲ, ಅವರ ಚಿತ್ರೀಕರಣ ಸಮೇತ ಹೊರಗೆ ಬಂತಲ್ಲ, ಇದೆಲ್ಲ ನಮಗೆಲ್ಲ ತುಂಬಾ ಬೇಜಾರಾಗಿದೆ. ಇದು ಅದು ಅವರಿಗೆ ನಿಜವಾಗ್ಲೂ ನಮ್ಮ ನಮ್ಮದು ಇವಾಗ ಸಾಂತ್ವನ, ನಾವು ಕೌನ್ಸಿಲಿಂಗಿಗಿರ್ಬೋದು, ಯಾವ ಥರ ಸಪೋರ್ಟಿಗಿದ್ರು ನಾವು ರೆಡಿ ಇದ್ದೀವಿ ಡಾಕ್ಟರ್ಸ್ ಆಗಿ.
ಅರಸೀಕೆರೆ ನಗರದ ಗ್ರಾಮ ದೇವತೆಗಳಾದ ಕರಿಯಮ್ಮ ಹಾಗೂ ಮಲ್ಲಿಗೆಮ್ಮ ದೇವಿಯವರ ಐವತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ದೊರೆತಿದೆ. ಜಾತ್ರಾ ಮಹೋತ್ಸವದ ಮೊದಲನೇ ದಿನವಾದ ಸೋಮವಾರ ಮುಂಜಾನೆ ಊರ ಒಳಗಿನ ಮಲ್ಲಿಗೆಮ್ಮ ದೇವಸ್ಥಾನದಲ್ಲಿ ಅಮ್ಮನವರ ಮೂಲ ವಿಗ್ರಹಕ್ಕೆ ರುದ್ರಾಭಿಷೇಕ ಸೇರಿದಂತೆ ನಾನಾ ಅಭಿಷೇಕಗಳು, ಬಿಲ್ವಾರ್ಚನೆ ಒಳಗೊಂಡಂತೆ ವಿವಿಧ ಅರ್ಚನೆಗಳು ದೇವಾಲಯದ ಸಂಪ್ರದಾಯದಂತೆ ನಡೆದವು. ಮಹಾಮಂಗಳಾರತಿ ಬಳಿಕ ಪಾಯಸ, ಹೋಳಿಗೆ ಸೇರಿದಂತೆ ಮಲ್ಲಿಗೆಮ್ಮ ದೇವಿಗೆ ಪ್ರಿಯವಾದ ಸಿಹಿ ಪ್ರಸಾದಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಂಡು ಬಂದಿದ್ದ ಭಕ್ತರು ಅಮ್ಮನಿಗೆ ನೈವೇದ್ಯ ಮಾಡಿ ನಂತರ ನೆರೆದಿದ್ದ ಭಕ್ತರಿಗೆ ವಿತರಿಸಿ ತೆರಳುವ ದೃಶ್ಯ ಸಾಮಾನ್ಯವಾಗಿ ಕಂಡುಬಂತು. ಮಂಗಳವಾರ ಸಂಜೆ ಊರಿನ ಒಳಗಿನ ಮಲ್ಲಿಗೆಮ್ಮ ದೇವಸ್ಥಾನದಿಂದ ಮೂಲಸ್ಥಾನದಲ್ಲಿ ನೆಲೆಸಿರುವ ಕರಿಯಮ್ಮ ದೇವಾಲಯದವರೆಗೆ ಕೆಂಚರಾಯ ದೂತರಾಯ ಹಾಗೂ ಚಲುವರಾಯ ಸ್ವಾಮಿ ಸಮೇತ ಮಲ್ಲಿಗೆಮ್ಮ ಮತ್ತು ಕರಿಯಮ್ಮ ದೇವಿಯವರ ಉತ್ಸವ ಜರುಗಲಿದ್ದು, ಈಗಾಗಲೇ ಉತ್ಸವ ಸಾಗುವ ಮಾರ್ಗ ಸೇರಿದಂತೆ ನಗರದ ಪ್ರಮುಖ ರಸ್ತೆಗಳು ವಿದ್ಯುತ್ ದೀಪಗಳ ಅಲಂಕಾರದಿಂದ ಜಗಮಗಿಸುತ್ತಿವೆ. ರಾತ್ರಿ ಉತ್ಸವವು ಕರಿಯಮ್ಮ ದೇವಿಯ ಆಲಯ ತಲುಪುತ್ತಿದ್ದಂತೆ ಶಾಕಾಹಾರ ಪ್ರಿಯಳಾದ ಕರಿಯಮ್ಮ ದೇವಿ, ಕೆಂಚರಾಯ ಸ್ವಾಮಿ ಮತ್ತು ದೂತರಾಯ ಸ್ವಾಮಿಗೆ ಬಾನ ನೈವೇದ್ಯ ನಡೆಯಲಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ನಗರದ ಜನತೆ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರ ದಂಡು ಆಗಮಿಸುವುದರಿಂದ ಈಗಾಗಲೇ ದೇವಾಲಯದ ಅಭಿವೃದ್ಧಿ ಸಮಿತಿ ಹಾಗೂ ಪೊಲೀಸ್ ಇಲಾಖೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಬುಧವಾರ ಗಂಗಾ ಸ್ನಾನ, ಗುರುವಾರ ಮಧ್ಯಾಹ್ನ ಗ್ರಾಮ ದೇವತೆಯವರ ಮಹಾರಥೋತ್ಸವ ಭಕ್ತರ ಶ್ರದ್ಧಾ ಭಕ್ತಿಯೊಂದಿಗೆ ವಿಜೃಂಭಣೆಯಿಂದ ಜರುಗಲಿದ್ದು, ದೇವಸ್ಥಾನ ಸಮಿತಿ ಹಾಗೂ ಭಕ್ತವೃಂದ ಸನ್ನದ್ಧವಾಗಿದೆ. ಅಲ್ಲದೆ ಮಹಾರಥೋತ್ಸವದಲ್ಲಿ ಪಾಲ್ಗೊಳ್ಳುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯದ ಅಭಿವೃದ್ಧಿ ಸಮಿತಿಯ ದಿಲೀಪ್ ಕುಮಾರ್ ಮಾಹಿತಿ ನೀಡಿದರು. ಶುಕ್ರವಾರ ಸಂಜೆ ಮಂಗಳವಾದ್ಯ ಸಮೇತ ನಾನಾ ಜಾನಪದ ಕಲಾ ತಂಡಗಳ ಕಲಾ ಪ್ರದರ್ಶನದೊಂದಿಗೆ ಕರಿಯಮ್ಮ ಮತ್ತು ಮಲ್ಲಿಗೆಮ್ಮ ದೇವಿಯವರನ್ನ ಆನೆಯ ಮೇಲೆ ಪ್ರತಿಷ್ಠಾಪಿಸಿ ಆನೆ ಅಂಬಾರಿ ಉತ್ಸವವನ್ನ ನಡೆಸುವುದರೊಂದಿಗೆ ಈ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ತೆರೆ ಬೀಳಲಿದೆ ಎಂದರು. H C N news, Arsikere. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ.
Rotary Club of Hassan Hoysala, Rotary Club of Hollis Brookline U S A ಸಹಭಾಗಿತ್ವದಲ್ಲಿ Rotary Foundation Global Grant Project Dialysis Centre ಅನ್ನು ಏಪ್ರಿಲ್ ಇಪ್ಪತ್ತೆಂಟು ಭಾನುವಾರದಂದು ಹಾಸನದ ಕೆಆರ್ಪುರಂ ಸಂಜೀವಿನಿ ಸಹಕಾರಿ ಆಸ್ಪತ್ರೆಯಲ್ಲಿ ಉದ್ಘಾಟಿಸಲಾಯಿತು. Rotary International District three one eight ಟೂರ ಜಿಲ್ಲಾ ಗವರ್ನರ್ ರೋಟರಿಯನ್ ಬಿಸಿ ಗೀತಾ ತಮ್ಮ ಉಪಸ್ಥಿತಿಯಿಂದ ಕಾರ್ಯಕ್ರಮ ಮತ್ತು ಯೋಜನೆಯನ್ನ ಉದ್ಘಾಟಿಸಿದರು. ಮುಖ್ಯ ಅತಿಥಿ ಮತ್ತು ಈ ಯೋಜನೆಯ ಅಂತಾರಾಷ್ಟ್ರೀಯ ಪ್ರಾಯೋಜಕರಾದ R I District seven eight seven zero ಹಿಂದಿನ ಜಿಲ್ಲಾ ಗವರ್ನರ್ ವೇಣುರಾವ್ ತಮ್ಮ ಸ್ಫೂರ್ತಿದಾಯಕ ಭಾಷಣದಿಂದ ಕಾರ್ಯಕ್ರಮದ ವೈಭವವನ್ನು ಹೆಚ್ಚಿಸಿದರು. R I District three one eight two ಜಿಲ್ಲಾ ರೋಟರಿ ಫೌಂಡೇಶನ್ ಅಧ್ಯಕ್ಷ P D G doctor P Narayan, R I District three one nine two ಜಿಲ್ಲಾ ರೋಟರಿ ಫೌಂಡೇಶನ್ ಅಧ್ಯಕ್ಷ ಆರ್ಟಿಎನ್ ಸುರೇಶ್ ಅಂಬ್ಲಿ, ಹಿಂದಿನ ಜಿಲ್ಲಾ ಗವರ್ನರ್ ಎಂಕೆ ಗೋವರ್ಧನ್ ಕುಮಾರ್ ಮತ್ತು ಸಹಾಯಕ ಗವರ್ನರ್ ಪದ್ಮನಾಭ ಸೇರಿದಂತೆ ಇನ್ನಿತರರು ಸಮಾರಂಭದಲ್ಲಿ ಭಾಗವಹಿಸಿದರು. ಹಾಸನ ಹೊಯ್ಸಳದ ಅಧ್ಯಕ್ಷ ಕುಮಾರ್ ಎಂಡಿರವರು ಸಹಕಾರಕ್ಕಾಗಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು ಮತ್ತು ಸಮುದಾಯಕ್ಕೆ ಸೇವೆ ಸಲ್ಲಿಸಿರುವ ಯೋಜನೆಯ ಮಹತ್ವ ತಿಳಿಸಿದರು. ಯೋಜನೆಯ ಪ್ರಾಥಮಿಕ ಸಂಪರ್ಕದ ಡಾಕ್ಟರ್ ಬಿಎಸ್ ಪ್ರೀತಿಮೋಹನ್ ಯೋಜನೆಯ ಅನುಷ್ಠಾನದ ಹಿಂದಿನ ನಿಖರವಾದ ಯೋಜನೆ ಮತ್ತು ಸಮರ್ಪಣೆಯನ್ನ ಎತ್ತಿ ತೋರಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಹಾಸನ ಹೊಯ್ಸಳ ಸದಸ್ಯ ಮೋಹನ್ ಡಿ, ಕಾರ್ಯದರ್ಶಿ ಪವನ್ ಮತ್ತು ಕ್ಲಬ್ನ ಇತರೆ ಗೌರವಾನ್ವಿತ ಸದಸ್ಯರು, ಸಂಜೀವಿನಿ ಆಸ್ಪತ್ರೆ ಉಪಾಧ್ಯಕ್ಷ ಸುರೇಶ್ ಮತ್ತು ನಿರ್ದೇಶಕರು ಉಪಸ್ಥಿತರಿದ್ದರು. H C N News Hassan. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. Prajwal Revanna pen drive video leak ಪ್ರಕರಣ ಅಧಿಕೃತವಾಗಿ ಜೆಡಿಎಸ್ನಿಂದ ಪ್ರಜ್ವಲ್ ರೇವಣ್ಣ ಅಮಾನತು. ಹುಬ್ಬಳ್ಳಿಯಲ್ಲಿ ಕೋರ್ ಕಮಿಟಿ ಸಭೆಯಲ್ಲಿ ನಿರ್ಧಾರ. ಮೇಲಾಧಿಕಾರಿಗಳ ಮಾತಿಗೆ ಬೆಲೆ ನೀಡದ ಪಿಎಸ್ಐ ದೌರ್ಜನ್ಯಕ್ಕೆ ಗುರಿಯಾಗಿರುವ ನೊಂದ ಕುಟುಂಬ ನ್ಯಾಯ ಕೊಡಿಸುವಂತೆ ದಲಿತ ಸಂಘಟನೆಗಳ ಆಗ್ರಹ. ದುರುದ್ದೇಶದಿಂದ ಎಚ್ ಡಿ ರೇವಣ್ಣರನ್ನ ಎಫ್ಐಆರ್ನಲ್ಲಿ ಎ ಒನ್ ಆರೋಪಿ ಮಾಡಲಾಗಿದೆ. ಜೆಡಿಎಸ್ ಮುಖಂಡರ ಖಂಡನೆ. ಡಿಸಿ ಹೇಳಿಕೆ ವಿರುದ್ಧ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ಅಸಮಾಧಾನ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.